Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಶೇರ್ ಮಾಡ್ತಾ ಇದ್ದೀನಪ್ಪ ಅಂದರೆ, ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ನಲ್ಲ ನಾನು ಖುಷ್ಬೂ ಮೇಡಮ್ ಅವರ ಬ್ಯೂಟಿ ಸೀಕ್ರೆಟ್ ಅಂದರೆ ಗ್ಲೋಯಿಂಗ್ ಸ್ಕಿನ್ ಆಯಿಲ್, ಅದು ಯಾವ ರೀತಿ ನನಗೆ ರಿಸಲ್ಟ್ ಕೊಟ್ಟಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಆ ವಿಡಿಯೋದಲ್ಲಿ 1 ವೀಕ್ ಚಾಲೆಂಜ್ ಅಂತಲೇ ಹೇಳಿದ್ದೆ. ಫಸ್ಟು ಅದು ಆಯಿಲ್ ಯಾವ ರೀತಿ ಮಾಡೋದಂತ ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರಾದರೂ ಇನ್ನೂ ನೋಡಿಲ್ಲ ಅಂದರೆ ಪ್ಲೀಸ್ ವಿಡಿಯೋನ ಕೊನೆವರೆಗೂ ನೋಡಿ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಅದು ನಾನು ಆಯಿಲ್ ಬಳಸಿ ಯಾವ ರೀತಿ ನನಗೆ ರಿಸಲ್ಟ್ ಬಂದಿದೆ ಅಂತ ಇವತ್ತು ನಿಮಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಒಂದು ವಾರದಲ್ಲಿ ನನಗೆ ನನ್ನ ಮುಖದ ಮೇಲೆ ಯಾವ ರೀತಿ ಚೇಂಜಸ್ ಆಗಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಿಜ ನಾನು ಯಾವುದೇ ಥರ ಆಯಿಲ್ ಆಗಲಿ ಕ್ರೀಮ್ ಆಗಲಿ ಯೂಸ್ ಮಾಡೋಕ್ಕೆ ತುಂಬ ಭಯಪಡ್ತಿದ್ದೆ. ಆದರೆ ಈ ಆಯಿಲ್ ಮನೇಲೇ ಮಾಡಿ ನಾನು ಯಾವ ಥರ ಯೂಸ್ ಮಾಡ್ತೀನಿ ಅಂತ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಆ ಆಯಿಲ್ ಬಗ್ಗೆ ಎಷ್ಟೋ ಜನ ಹೇಳ್ತಿದ್ರು, ಬಟ್ ನಾನು ನೋಡಿದ್ದೆ, ಅಯ್ಯೋ ಹೆಂಗೆ ಇರುತ್ತೋ ಹೆಂಗಿಲ್ವೋ ಒಂದು ಗೊತ್ತಾಗಲ್ಲ. ಫಸ್ಟ್ ನಾವು ಅದು ಯೂಸ್ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗೋದಲ್ವ ಅದ್ರ ಬಗ್ಗೆ ಹೆಂಗೆ ಅಂತ. ನಾನು ಆಲ್ರೆಡಿ ಕ್ಯಾರೆಟ್ ಆಯಿಲ್ ಮಾಡಿದ್ದೀನಿ, ಅದು ಒಂದು ವಾರ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿದಾದ್ಮೇಲೆ ನನ್ನ ರಿಸಲ್ಟ್ ಯಾವ ರೀತಿ ಇದೆ ಅಂದರೆ ಈ ವಿಡಿಯೋದಲ್ಲಿ ಎಲ್ಲನೂ ತಿಳಿಸ್ಕೊಡ್ತೀನಿ. ಅದನ್ನು ಹೇಗೆ ಯೂಸ್ ಮಾಡಿದ್ದೀನಿ ಮತ್ತು ಯಾವಾಗ ಯೂಸ್ ಮಾಡಿದ್ದೀನಿ ಅನ್ನೋದು ಎಲ್ಲನೂ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದು ನನ್ನ ಓನ್ ಆಗಿ ಹೇಳ್ತಿರುವ ರಿಸಲ್ಟು, ನಾನೇ ಸ್ವತಃ ಯೂಸ್ ಮಾಡಿ ನಿಮಗೆ ಹೇಳ್ತಿರುವ ಒಂದು ನನ್ನ ಅನುಭವದ ಮಾತು. ಇದು ಆಯಿಲ್ ಬಗ್ಗೆ ಹೇಳಬೇಕಂದ್ರೆ ಪದಗಳೇ ಇಲ್ಲ ಅಂತ ಅನ್ಸುತ್ತೆ. ಇದರಷ್ಟು ನ್ಯಾಚುರಲ್ ಆಯಿಲ್ ಯಾವುದೂ ಇಲ್ಲ ಕ್ಯಾರೆಟ್ ಆಯಿಲು. ನಿಜ ಹೇಳಬೇಕಂದ್ರೆ ನಾನು ಯಾವುದೇ ಥರ ಒಂದು ಕ್ರೀಮ್ ಯೂಸ್ ಮಾಡಬೇಕಂದ್ರೆ ಒಂದು 10 ಸಲ ಯೋಚನೆ ಮಾಡ್ತೀನಿ. ಆದರೆ ಈ ಆಯಿಲನ್ನು ಮುಖಕ್ಕೆ ಅಪ್ಲೈ ಮಾಡುವಾಗ ನಾನು ಒಂದು ನಿಮಿಷ ಕೂಡ ನಾನು ಯೋಚನೆ ಮಾಡಿಲ್ಲ. ಅದು ನಾನು ಯಾವ ಥರ ಯೂಸ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ನಾನು ಒಂದು ವಾರ ಆಯಿತು ಆಯಿಲ್ ಮಾಡಿಬಿಟ್ಟು. ಅದಕ್ಕೆ ನಾನು ಡೈಲಿ ಏನು ಅಪ್ಲೈ ಮಾಡಲ್ಲ ಆ ಆಯಿಲು. ಯಾವಾಗ ಯೂಸ್ ಮಾಡ್ತೀನಿ ಅಂದರೆ 2 ಡೇಸ್ಗೆ ಒಂದು ಸಲ ನಾನು ಯೂಸ್ ಮಾಡ್ತೀನಿ. ಫಸ್ಟ್ ನನಗೆ ಭಯ ಇತ್ತು, ಇದು ಆಯಿಲಿಂದ ಏನಾದರೂ ಮುಖಕ್ಕೆ ಸೈಡ್ ಎಫೆಕ್ಟ್ ಆಗುತ್ತೆ ಏನೋ ಅಂತ. ಆವಾಗ ನಾನೇನು ಮಾಡಿದೆ, ನನ್ನ ಕೈಗಳಿಗೆ ಅಪ್ಲೈ ಮಾಡಿದೆ, ಚೆನ್ನಾಗಿ ಅಪ್ಲೈ ಮಾಡಿದೆ. ಆವಾಗ ನಾನು ಒನ್ ಡೇ ಬಿಟ್ಟು ನೋಡಿದೆ, ಒಂದಿನದಲ್ಲೇ ಈ ಆಯಿಲ್ ಬಗ್ಗೆ ನನಗೆ ಗೊತ್ತಾಯಿತು, ಇದು ತುಂಬಾ ಒಳ್ಳೆ ಆಯಿಲು, ನಮ್ಮ ಸ್ಕಿನ್ಗೆ ಸೂಟ್ ಆಗುವಂಥ ಆಯಿಲ್ ಇದು ಅಂತ. ನಿಜ ಈ ಆಯಿಲ್ ನನಗೆ ತುಂಬ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಖುಷ್ಬೂ ಮೇಡಮ್ ಅವರಿಗೆ thanks ಹೇಳಬೇಕು. ಯಾಕೆ ಅಂದರೆ ಎಷ್ಟೋ ಹೆಣ್ಮಕ್ಳಿಗೆ ಇದು ಯೂಸ್ ಆಗ್ತಾ ಇದೆ ಸ್ಕಿನ್ ಆಯಿಲು. ಅದರಲ್ಲೂ ತುಂಬಾ ನನಗಂತೂ ತುಂಬ ಯೂಸ್ ಆಗಿದೆ. ಫಸ್ಟ್ ಆಫ್ ಆಲ್ ನಾನು ಯಾವುದೇ ಥರದ್ದು ಕ್ರೀಮ್ಗಳು ಯೂಸ್ ಮಾಡಲ್ಲ, ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ವಾರಕ್ಕೆ ಒಂದು 3 ಟೈಮ್ ಮಾಡ್ತೀನಿ. ನಾನು ಇದರಲ್ಲಿ ಹಾಕಿಟ್ಕೊಂಡಿದ್ದೀನಿ ಟೀ ಕಪ್ಪಲ್ಲಿ ನೋಡಿ. ಇವಾಗ ನಾನು ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ನಾನು ಯಾವಾಗ ಇಷ್ಟಿಷ್ಟೇ ತೊಗೋತೀನಿ, ತುಂಬ ಏನು ತೊಗೊಳಲ್ಲ. ಅದಕ್ಕೆ ಫಸ್ಟ್ ನನಗೂ ಭಯ ಇತ್ತು ಏನಾಗುತ್ತೋ ಏನೋ ಅಂತ. ಆದರೆ ನನಗೆ ಇವಾಗ ಯಾವುದೇ ಥರ ಭಯ ಇಲ್ಲ, ಯಾಕಂದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ಈ ಆಯಿಲು. ಎಲ್ಲ ಹೆಣ್ಮಕ್ಳು ಫುಲ್ ಯೂಟ್ಯೂಬ್ ತುಂಬ ವೈರಲ್ ಆಗುತ್ತಿರುವ ಖುಷ್ಬೂ ಮೇಡಮ್ ಅವರ ಬ್ಯೂಟಿ ಸೀಕ್ರೆಟ್ ಆಯಿಲ್ ಇದು ತುಂಬಾ ರಿಸಲ್ಟ್ ಕೊಡ್ತಾ ಇದೆ. ಈ ಆಯಿಲ್ ಬಗ್ಗೆ ಯಾರು ಭಯ ಪಡಬೇಡಿ, ಎಲ್ಲರಿಗೂ ತುಂಬ ರಿಸಲ್ಟ್ ಕೊಡ್ತಾ ಇದೆ. ನನಗಂತೂ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. 100% ವರ್ಕ್ ಆಗ್ತಾ ಇದೆ ಈ ಆಯಿಲು. ನನಗೂ ಭಯ ಇಟ್ಟಿದ್ರಿಂದ ಏನಾಗುತ್ತೋ ಅಂತ, ಆದರೆ ಏನೂ ಇಲ್ಲ, ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ ನನಗೆ. ನಾನು ಊರಿಗೆ ಹೋಗಿದ ಮೇಲೆ ನನ್ನ ಮುಖ ತುಂಬಾ ಕಪ್ಪು ಬಿದ್ದಿತ್ತು, ಇವಾಗ ಇಲ್ಲಿಗೆ ಬಂದ ಮೇಲೆ ನಾರ್ಮಲ್ ಕಲರಿಗೆ ಬಂದಿದ್ದೆ ನಾನು. ಇದು ಒಂದೇ ವಾರ ಯೂಸ್ ಮಾಡಿದ್ದೀನಿ. ಒಂದು ವಾರದಲ್ಲಿ ನಾನು ಅದು 2 ಡೇಸ್ಗೆ ಒಂದು ಸಲ ಬಿಟ್ಟು ಮಾಡ್ತಿದ್ದೆ. ನಿಮಗೆ ಹೇಳಿದೆ ಅಲ್ವಾ, ನಾನು ಒಂದು ವೀಕ್ ಆದಮೇಲೆ ನನ್ನ ರಿಸಲ್ಟ್ ನಾನು ಪಕ್ಕ ಶೇರ್ ಮಾಡ್ಕೋತೀನಂತ. ಇವಾಗ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ತುಂಬಾ ತುಂಬ ಒಂದು ಮುಖಕ್ಕೆ ಶೈನಿಂಗ್ ಕೊಡುವಂಥ ಆಯಿಲ್ ಇದು, ಸೀಕ್ರೆಟ್ ಆಯಿಲ್ ಅಂತಲೇ ಹೇಳ್ಬೇಕು ಮೇಡಮ್. ಅದಕ್ಕೆ ಯಾಕೆ ಅಷ್ಟು ಚೆನ್ನಾಗಿರ್ತಾರೆ ಅಂದರೆ ಅವರು ಬ್ಯೂಟಿ ಎಷ್ಟು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಾರಲ್ವಾ. ಇವತ್ತು ಯೂಟ್ಯೂಬೆಲ್ಲ ಹರಿದಾಡ್ತಿದೆ ಆ ಆಯಿಲ್. ತುಂಬಾ ಎಲ್ಲ ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ಒಂದು ಗ್ಲೋಯಿಂಗ್ ಸ್ಕಿನ್ ಆಯಿಲ್ ಅವರು ಶೇರ್ ಮಾಡಿದ್ದಾರೆ. ಅವರಿಗೆ ತುಂಬ thanks ಹೇಳಬೇಕು. ಎಷ್ಟೋ ಜನ ಇದು ಮನೇಲೇ ಮಾಡಿ ಶೇರ್ ಮಾಡ್ತಾ ಇದ್ದಾರೆ, ಅವರಿಗೂ ತುಂಬ ಖುಷಿಯಾಗಿರ್ಬೇಕು. ನಮಗೆ ಅವ್ರ ಹತ್ರ ತಗೊಳಕ್ ಆಗಿಲ್ಲ ಅಂದರೆ ನಾವೇ ಮನೇಲಿ ಮಾಡಿಕೊಂಡು ಈ ಥರ ಟ್ರೈ ಮಾಡ್ಕೊಂಡು ನಮ್ಮ ಫೇಸ್ನ ಶೈನಿಂಗ್ ಬರೋ ಥರ ಮಾಡ್ಕೋಬೇಕು ಅಂತ ನಿಮಗೇನೋ ಆಸೆ ಇದ್ದರೆ ಆಲ್ರೆಡಿ ನಾನು ವಿಡಿಯೋ ಹಾಕಿದ್ದೀನಿ, ಅದನ್ನು ತುಂಬ ಸಿಂಪಲಾಗಿ ತೋರಿಸಿದ್ದೀನಿ. ಇನ್ನೂ ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ. ನಾನಿವಾಗ ಇದು ಅಪ್ಲೈ ಮಾಡ್ಕೊಂಡಿದ್ದೀನಿ, ಅಂದರೆ ಎಣ್ಣೆನ ಹಚ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ನನಗಂತೂ ತುಂಬ ರಿಸಲ್ಟ್ ಸಿಕ್ಕಿದೆ. ತುಂಬ ಹ್ಯಾಪಿ ಫೀಲ್ ಆಗಿದೆ ನನಗೆ ಈ ಆಯಿಲಿಂದ. ಎಷ್ಟೋ ಜನ ಹೇಳ್ತಿದ್ದಾರೆ ಇದು ನಿಜಾನೋ ಸುಳ್ಳು ಅಂತ, ನಾನೇ ನಂಬಿಲ್ಲ ಇದು. ಮನೇಲಿ ಟ್ರೈ ಮಾಡಿದ್ರು ಕೂಡ ಮಾಡಿದ ತಕ್ಷಣ ನಾನು ಅಪ್ಲೈ ಮಾಡಿಲ್ಲ, ಭಯ ಇತ್ತು ನನಗೆ ಈ ಆಯಿಲಿಂದ ನಮಗೆ ಮುಖಕ್ಕೆ ಏನಾದರೂ ಎಫೆಕ್ಟ್ ಆಗುತ್ತೆ ಅಂತ. ಇಲ್ಲ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ತುಂಬಾ ಒಳ್ಳೆಯದು, ತುಂಬ ರಿಸಲ್ಟ್ ಕೊಡ್ತಾ ಇದೆ. ನನಗಂತೂ ತುಂಬ ಫೀಲ್ ಅಂದರೆ ಯಾವ ಥರ ಫೀಲ್ ಆಗ್ತಿದೆ ಅನ್ನೋ ಥರ ಹ್ಯಾಪಿ ಫೀಲ್ ಆಗ್ತಿದೆ. ಅಯ್ಯೋ, ಯಾವುದೇ ಇದ್ರ ಮುಂದೆ ಯಾವುದೇ ಕ್ರೀಮ್ ಬೇಡ ಅನಿಸ್ತಾ ಇದೆ, ಯಾವ ಕ್ರೀಮು ಬೇಡ ಅನಿಸುತ್ತೆ. ತುಂಬಾ ಹೊರಗಡೆ ಹೋದರೆ ಒಂಥರ ಶೈನಿಂಗ್ ಕೊಡ್ತಾ ಇದೆ ಮುಖ, ಪಳ ಪಳ ಅಂತ ಹೊಳಿತದೆ ನಿಜ. ನಿಮಗೆ ಈ ಆಯಿಲ್ ಬಗ್ಗೆ ಗೊತ್ತಿಲ್ಲ ಅಂದರೆ ಆದಷ್ಟು ಸರ್ಚ್ ಮಾಡಿ ಯೂಟ್ಯೂಬಲ್ಲಿ. ಎಷ್ಟು ಜನ ಇದ್ರ ಬಗ್ಗೆ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ ಅಂದರೆ ತುಂಬ ಜನ ಕೊಡ್ತಾ ಇದ್ದಾರೆ, ಒಂದು ಒಳ್ಳೆ ಕಾಮೆಂಟ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಆದಷ್ಟು ಈ ಮೇಡಮ್ ಖುಷ್ಬು ಮೇಡಮ್ ಅವರು ಎಷ್ಟೋ ಜನಕ್ಕೆ ಒಂದು ಮಾದರಿ ಆಗಿದ್ದಾರೆ ಅಂತ ಅನ್ಬೇಕು. ಯಾಕೆಂದರೆ ಆ ಆಯಿಲಿಂದ ಎಷ್ಟು ವೈರಲ್ ಆಗಿದೆ ಅಲ್ವಾ, ಕೆಲವರಿಗೆ ಈ ಆಯಿಲ್ ಮನೇಲೇ ಮಾಡಿ ಶೇರ್ ಮಾಡುವಂಥ ಅವಕಾಶ ಕೂಡ ಸಿಕ್ಕಿದೆ ಅಲ್ವಾ. ಒಳ್ಳೇದಾಗಲಿ ಯಾರೆಲ್ಲ ಈ ಆಯಿಲ್ ಮನೇಲೇ ಮಾಡಿ ಆದಷ್ಟು ಹೆಣ್ಮಕ್ಳಿಗೆ ಶೇರ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲರೂ ಒಳ್ಳೇದಾಗಲಿ. ಹಾಗೆ ಯೂಸ್ ಮಾಡಿದ್ಮೇಲೆ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಎಲ್ಲ ಹೆಣ್ಮಕ್ಳಿಗೂ. ನಾನು ಕೂಡ ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಈ ಆಯಿಲ್ ಬಗ್ಗೆ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಆಯಿಲು. ಒಂದು 2 ನಿಮಿಷ 3 ನಿಮಿಷ ಸ್ಕ್ರಬ್ ಮಾಡ್ಕೋಬೇಕು ಕೈಗಳಿಂದ.
ಈ ಗ್ಲೋಯಿಂಗ್ ಸ್ಕಿನ್ ಆಯಿಲ್ ಯೂಸ್ ಮಾಡೋಕ್ಕೆ ಯಾರೂ ಭಯ ಪಡಬೇಡಿ, ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. 100% ವರ್ಕ್ ಆಗ್ತಾಯಿದೆ. ಈ ಆಯಿಲ್ನ ಬಳಸಿದ ಮೇಲೆ ನಾನು ಎಷ್ಟು ವೈಟ್ ಆಗಿದ್ದೀನಿ ಅಂದರೆ ನಂಗೆ ತುಂಬ ಖುಷಿ ಆಗ್ತಾಯಿದೆ.
ನಾನು ಅದಕ್ಕೆ ಯಾವ ಥರ ಯೂಸ್ ಮಾಡಿದೆ ಅಂತ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಯಾವ ಥರ ಯೂಸ್ ಮಾಡ್ತೀನಿ ಈ ಆಯಿಲ್ ಅಂದರೆ, ಇವತ್ತು ಒಂದಿನ ನಾನು ಯೂಸ್ ಮಾಡಿದ್ರೆ, ಒಂದಿನ ಅಪ್ಲೈ ಮಾಡಿದ್ರೆ ಅದನ್ನ ಇನ್ನೊಂದು 2 ಡೇಸ್ ಮಾಡಲ್ಲ, 2 ಡೇಸ್ ಬಿಟ್ಟು ನೆಕ್ಸ್ಟ್ ಡೇ ಮತ್ತೆ ಅಪ್ಲೈ ಮಾಡ್ಕೋತೀನಿ. ಚೆನ್ನಾಗಿ ಸ್ಕ್ರಬ್ ಮಾಡ್ಕೋಬೇಕು, ಕೈಗಳಿಂದ ಅಪ್ಲೈ ಮಾಡಬೇಕು ಇದು ಆಯಿಲು. ಅದಕ್ಕೆ ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಅಪ್ಲೈ ಮಾಡ್ಕೋಬೇಕು ಅಂತ.
ಇದು ನನಗೆ ಒನ್ ವೀಕ್ ಚಾಲೆಂಜ್ ಅಲ್ಲ, ಒಂದೇ ದಿನ ಸಾಕು, ಒಂದು ದಿನದಲ್ಲೇ ರಿಸಲ್ಟ್ ಸಿಕ್ಕಿದೆ. ತುಂಬಾ ಪವರ್ಫುಲ್ ಆದ ಆಯಿಲ್, ತುಂಬ ರಿಸಲ್ಟ್ ಸಿಕ್ಕಿದೆ ಇದರಿಂದ. ಅದಕ್ಕೆ ನಾನು ಕೂಡ ನನ್ನ ರಿಸಲ್ಟ್ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ 100% ವರ್ಕ್ ಆಗುವಂಥ ಗ್ಲೋಯಿಂಗ್ ಸ್ಕಿನ್ ಆಯಿಲ್ ಇದು. ಇದ್ರ ಬಗ್ಗೆ ಯಾವುದೇ ಡೌಟ್ ಬೇಡ ನಿಮಗೆ. ಇದು ಸೈಡ್ ಎಫೆಕ್ಟ್ ಇದೆಯಾ, ನಮಗೆ ಏನಾದರೂ ಸೆಟ್ ಆಗುತ್ತಾ ಇಲ್ವಾ ಅಂತ ಯೋಚನೆ ಮಾಡಬೇಡಿ. ನಿಮ್ಮ ಮನೇಲೆ ಟ್ರೈ ಮಾಡಿ, ನೀವು ಕೂಡ ಯೂಸ್ ಮಾಡಿ. ನೀವು ಖಂಡಿತ ನಂತರನೇ ಒಂದೇ ದಿನದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದ್ರ ಬಗ್ಗೆ ಎಷ್ಟೆಲ್ಲ ಡೌಟ್ ಇರುತ್ತೆ ಕೆಲ ಹೆಣ್ಮಕ್ಳಿಗೆ, ತುಂಬ ಅಂದರೆ ತುಂಬ ಹೆಣ್ಮಕ್ಳಿಗೆ ಡೌಟ್ ಇರುತ್ತೆ. ಆ ಡೌಟ್ಗಳು ಬೇಡ. ನನಗೂ ತುಂಬ ಡೌಟ್ ಇತ್ತು, ಆದರೆ ನಾನೇ ಸ್ವತಃ ಯೂಸ್ ಮಾಡಿದ್ಮೇಲೆ ನನ್ನ ಅಭಿಪ್ರಾಯಗಳು, ಸ್ವಂತ ಅಭಿಪ್ರಾಯಗಳು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಒಳ್ಳೆಯ ಆಯಿಲು, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡ್ತಾ ಇದೆ. ಇದ್ರ ಮುಂದೆ ಯಾವುದೇ ಕ್ರೀಮ್ ಬೇಡ. ಕ್ರೀಮಲ್ಲಿ ಯೂಸ್ ಮಾಡಿಕೊಂಡು ನಮ್ಮ ಮುಖ ಹಾಳು ಮಾಡೋದಕ್ಕಿಂತ ಈ ಥರ ಮನೇಲೆ ಮಾಡಿಕೊಂಡು ನಮ್ಮ ಮುಖನ ಚೆನ್ನಾಗಿ ಇಟ್ಕೋಬೋದಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮ ಮನೇಲೆ ಟ್ರೈ ಮಾಡಿ. ಇಲ್ಲ ನಿಮಗೆ ಮನೇಲೆ ಮಾಡೋಕ್ಕಾಗಿಲ್ಲ ಅಂದರೆ ತುಂಬ ಜನ ಹೆಣ್ಮಕ್ಳು ಶೇರ್ ಮಾಡ್ತಾ ಇದ್ದಾರೆ, ಅಂದರೆ ಇನ್ನು ಸೇಲ್ ಅಂದರೆ ಮಾರಾಟ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ತಗೊಳ್ಳಿ, ಪರವಾಗಿಲ್ಲ. ನಿಮಗೆ ಟೈಮ್ ಸಿಕ್ತು ಅಂದರೆ ಮನೇಲೆ ಮಾಡಿಕೊಂಡು ಈ ಥರ ಟ್ರೈ ಮಾಡಿ. ನಾನಿದು ಇವಾಗ 1 ಅವರ್ ಬಿಟ್ಬಿಡ್ತೀನಿ. 1 ಅವರ್ ಬಿಟ್ಟ ಮೇಲೆ ಮುಖನ ಮತ್ತೆ ವಿಡಿಯೋ ಮಾಡೋಕ್ಕಾಗಲ್ಲ ನನಗೆ. ಒಂದು ವಾಶ್ ಮಾಡ್ಕೊಬಿಡ್ತೀನಿ ಆಮೇಲೆ. ನೋಡಿ, ಕಪ್ಪು ಕಲೆಗಳೆಲ್ಲ ಹೋಗ್ತಾ ಇದೆ. ನನಗೆ ತುಂಬ ಇತ್ತು, ನಾನು ಊರಿಗೆ ಹೋಗಿದ್ದೆ ಅಲ್ವಾ, ಬಿಸಿಲಲ್ಲಿ ತುಂಬ ಕಪ್ಪಾಗಿ ಬಂದಿದೆ. ಇವಾಗ ಪರವಾಗಿಲ್ಲ, ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆಪ್ಪ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನಾವು ಯಾವುದೇ ಕ್ರೀಮ್ ಯೂಸ್ ಮಾಡೋದೇ ಬೇಡ ಈ ಆಯಿಲ್ ಯೂಸ್ ಮಾಡಿದ್ಮೇಲೆ. ಇದರಲ್ಲಿ ಏನಿಲ್ಲ, ನಮ್ಮ ಮನೇಲಿ ಸಿಗುವಂಥ ಪದಾರ್ಥಗಳು ಅಷ್ಟೇ. ನಾವು ದಿನನಿತ್ಯ ಬಳಸುವಂಥ ಕ್ಯಾರೆಟು, ಬೀಟ್ರೋಟು ಮತ್ತು ಕೊಕೊನಟ್ ಆಯಿಲು. ಹೇಗೋ ಕೊಕೊನಟ್ ಆಯಿಲು ತಲೆಗೆ ಯೂಸ್ ಮಾಡ್ತೀವಿ, ಬೀಟ್ರೋಟು ಪಲಾವ್ಗೆ, ಆಮೇಲೆ ಕ್ಯಾರೆಟ್ ಪಲಾವ್ಗೆಲ್ಲ ಯೂಸ್ ಮಾಡ್ತೀವಿ. ಇದರಲ್ಲಿ ಹೊರಗಿಂದ ತರೋದು ಏನಿದೆ ಅಷ್ಟೇ, ವಿಟಮಿನ್ ಇ ಒಂದೇ ಹೊರಗಿಂದ ತರೋದಲ್ವ. ಅದು ಒಂದು ತಂದು ಇಷ್ಟೆಲ್ಲ ಆಯಿಲ್ ಮಾಡಿಕೊಂಡ್ರೆ ತುಂಬಾ ಯೂಸ್ ಆಗುವಂಥ ವಿಡಿಯೋ ಇದು. ತುಂಬ ಯೂಸ್ ಆಗ್ತಾ ಇದೆ ನನಗೆ. ನಾನು 2 ಡೇಸ್ ಬಿಟ್ಟು ಹಚ್ತಾ ಇದ್ದೀನಿ, ತುಂಬಾ ಯೂಸ್ ಆಗ್ತಾ ಇದೆ, ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ಯೂಟ್ಯೂಬಲ್ಲೆಲ್ಲ ವೈರಲ್ ಆಗಿದಂಥ ಖುಷಬು ಮೇಡಮ್ ಅವರ ಒಂದು beauty secret glowing skin oil ಇವತ್ತು ಆ ರಿಸಲ್ಟ್ ಕೂಡ ನಾನು ಮಾತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗಂತೂ, ಅದಕ್ಕೋಸ್ಕರ ನಿಮ್ಮ ಮುಂದೆ ನಾನು ಅಪ್ಲೈ ಮಾಡಿಕೊಂಡು ಹೇಳ್ತಾ ಇದ್ದೀನಿ. ಇದು ಅಪ್ಲೈ ಮಾಡಿದ ತಕ್ಷಣ ವಾಶ್ ಮಾಡ್ಕೋಬಾರ್ದು, ಯಾಕೆಂದರೆ ನಮ್ಮ ಮುಖದ ಒಳಗಡೆ ಎಲ್ಲ ಆಯಿಲ್ ಹೀರ್ಕೋಬೇಕು, ಚೆನ್ನಾಗಿ ಹೀರ್ಕೋಬೇಕಲ್ವ, ಅದಕ್ಕೋಸ್ಕರ ನಾನು ಈ ಥರ ಯೂಸ್ ಮಾಡ್ತೀನಿ ಅಂತ ನಿಮಗೆ ಶೇರ್ ಮಾಡಿದೆ. ನೀವು ನಿಮ್ಮ ಮನಸ್ಸಿಗೆ ಯಾವ ಥರ ಇದಾಗುತ್ತೆ ಆ ಥರ ಯೂಸ್ ಮಾಡ್ಕೊಳ್ಳಿ. ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಇದರಿಂದ. ನಾನು ಇದರಿಂದ ತುಂಬ ವೈಟ್ ಆಗಿದ್ದೀನಿ. ಇದು ಒಂದು ದಿವಸದಲ್ಲಿ ನನಗೆ ಇಷ್ಟು ರಿಸಲ್ಟ್ ಕೊಟ್ಟಿದೆ ಅಂದರೆ ಇನ್ನು ನಾನು ಡೈಲಿ ಯೂಸ್ ಮಾಡಿದ್ರೆ ಇನ್ನು ಯಾವ ಥರ ರಿಸಲ್ಟ್ ಸಿಗ್ತಿತ್ತು ನನಗೆ ಗೊತ್ತಿಲ್ಲ. ಆದರೆ ನಾನು 2 ಡೇಸ್ಗೆ ಒಂದ್ಸಲ ಯೂಸ್ ಮಾಡಿದ್ದೀನಿ. ಈ ವಿಡಿಯೋ ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಎಲ್ಲರೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನೀವು ಕೂಡ ನಾನು ಮಾಡಿರುವಂಥ ಗ್ಲೋಯಿಂಗ್ ಸ್ಕಿನ್ ಆಯಿಲ್ ಮನೇಲಿ ಟ್ರೈ ಮಾಡಿ ಯಾವ ರೀತಿ ನಿಮ್ಮ ರಿಸಲ್ಟ್ಗಳು ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯಗಳು ಹಾಗೆ ನನ್ನ ರಿಸಲ್ಟ್ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ತಪ್ಪದೇ ಈ ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲ ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ. Thank you for watching. ನಮಸ್ತೆ.